ಇರುವಂತವ್ರು ಚಿನ್ನ ಬೆಳ್ಳಿ ಬಂಗಾರವನ್ನ ದೇವಿಗೆ ಹಾಕ್ತಾರೆ, ಇಲ್ದೇ ಇರೋರು ಸರಳವಾಗಿ ಮಾಡ್ತಾರೆ.
ಮಾಡ್ಬೇಕಾಗಿತ್ತು ಇಲ್ಲಿಗೆ ನಾನು
ದೇವಿ ಯಾರ್ಗ್ ಒಲಿತಾಳೆ ಅಂತ
ಎಲ್ಲ ಈ ತಾಯಿ ಮೂಲಕ ಸೌಲಭ್ಯ ಅದೇ ತರ ವಿಶ್ವರೂಪ
ಚೆನ್ನಾಗಿ ಕೇಳಿದ್ರಿ ಪ್ರಶ್ನೆನ. ಇದಕ್ಕೆ ವಿಶೇಷವಾಗಿ ಏನು ಅಂತ ಹೇಳಿದ್ರೆ, ಆ, ಭಾವಗ್ರಾಹಿ ಜನಾರ್ದನ ಅಂತ.
ಭಕ್ತಿಲಿ
ಯಾರ ಮನಸ್ಸಲ್ಲಿ ಒಳ್ಳೆ ಭಾವನೆ ಇರ್ತದೆಯೋ ಅವ್ರಿಗೆ ಒಲಿತಾನೆ. ದುಡ್ಡಿದ್ದ ತಕ್ಷಣ ಒಲಿತಾನೆ ಅಥವಾ ದುಡ್ಡಿಲ್ಲ ಅಂದ ತಕ್ಷಣ ಒಲಿಯೋದಿಲ್ಲ ಅಂತಿಲ್ಲ.
ಓಕೆ.
ನಮ್ಮ ಮನಸ್ಸು ಹೇಗಿರ್ತದೆ ಅಂತ ಹೇಳುವಂತದ್ದು.
ಎಲ್ಲರೂ ಇಲ್ಲಿ ಬಂದು ನೋಡ್ಕೊಯ್ತಾರೆ. ನಮ್ಮ ತಾಯಿ ಅಲ್ಲಿ ಬಂದು ಅಂತ
ವಿದ್ವಾಂಸ ವಿಷ್ಣುವೇ ನಮಃ ಅಂತ ಹೇಳ್ತಾನಂತೆ, ಏನು ಬರದೆ ಹೋದವನು ವಿಷ್ಣಾಯ ನಮಃ ಅಂತ ಹೇಳ್ತಾನಂತೆ.
ಅದೇ ತರ ಇಬ್ರು ಕೂಡ ಎಲ್ಲ ಬಂದು
ಆದ್ರೆ ಅರ್ಥ ಏನು ಅಂತ ಕೇಳಿದ್ರೆ, ವಿಷ್ಣುವೇ ನಮಃ ಅಂದ್ರೆ ಸಂಸ್ಕೃತದ ಶಬ್ದದಲ್ಲಿ ಸರಿಯಾದಂತಹ ಶಬ್ದ ಅದು, ಪ್ರಸಂ ಪ್ರೊನೌನ್ಸಿಯೇಷನ್ ಸರಿಯಾಗಿರ್ತಕ್ಕಂಥದ್ದು.
ತಾಯಿ ಒಳ್ಳೇದ್ ಮಾಡಿ. ಈ ಕಡೆ ಒಳ್ಳೇದು
ವಿಷ್ಣಾಯ ನಮಃ ಅಂತಂದ್ರೆ ಅಪಭ್ರಂಶ ಅಂತ ಹೇಳ್ತೇವೆ. ಆದ್ರೆ ಇಬ್ರಿಗೂ ಸ್ವರ್ಗ ಸಿಕ್ಕಿತ್ತಂತೆ. ಆವಾಗ ಭಗವಂತನಲ್ಲಿ ಕೇಳಿದಾಗ ಭಗವಂತ ಹೇಳಿದ್ನಂತೆ, ನೀವು ಹೇಳುವಂತಹ ಶಬ್ದಗಳಲ್ಲಿ ವ್ಯತ್ಯಾಸ ಇರಬಹುದು, ಆದ್ರೆ ಮನಸ್ಸಿನ ಭಾವನೆ ಇಬ್ಬರದ್ದು ಒಂದೇ ಇತ್ತು.
ಅವರು ಕೆಲವು ಜನ ಕೆಲವು ಜನ ಯಾರು ಮಾಡ್ಸಲ್ಲ, ಯಾರು ಭಕ್ತರುಗಳು ಆ ತರ ಮಾಡಕ್ ಹೋಗಲ್ಲ.
ಹಾಗಾಗಿ ಇಬ್ರಿಗೂ ಕೂಡ ಒಳ್ಳೇದಾದಂತಹ ಪುಣ್ಯ ಸಿಕ್ಕಿದೆ ಅಂತ. ಹಾಗಾಗಿ ಹ್ಮ್ ಭಗವಂತನ ಒಂದು ಆರಾಧನೆಯನ್ನ ಮಾಡುವಾಗ ನಾವು ಒಳ್ಳೆಯ ಮನಸ್ಸಿನಿಂದ ಶ್ರದ್ಧಾಂ ಕಾಮಸ್ಯ ಮಾತರಂ ಅಂತ ಶ್ರದ್ಧೆಯಿಂದ ಭಕ್ತಿಯಿಂದ ಮಾಡ್ಬೇಕು ಅಂತ ಹೇಳಿ.
ಅವ್ರವ್ರ ಸಮಾಜದಲ್ಲಿ ಆಗ್ತಾ ಬೇಕು ಊರಲ್ಲಿ ಕೆಟ್ಟ ಮಾಡ್ತಾ ಇರ್ತಾರೆ. ಯಾಕೆ ಅಂದ್ರೆ ಅದನ್ನ ಸರಿ ಗೊತ್ತಿರುತ್ತೆ, ಜಾಗ ಬಂದು ಹೋಗ್ಲಿಲ್ಲ ಗೊತ್ತಾಗಲ್ಲ ಅವ್ರಿಗೆ.
ಯಾರು ಎಷ್ಟು ಜನರನ್ನ ಕರೀತೀರಿ, ಎಷ್ಟು ದುಡ್ಡನ್ನ ಖರ್ಚು ಮಾಡ್ತೇವೆ ಅಥವಾ ಎಷ್ಟು ದ್ರವ್ಯಗಳನ್ನ ಇಡ್ತೇವೆ ಅದು ಮುಖ್ಯ ಅಲ್ಲ, ನಮ್ಮ ಮನಸ್ಸು ಚೆನ್ನಾಗಿರ್ಬೇಕು ಅಂತ ಹೇಳುವಂಥದ್ದು.
ಜಾಗ ಬರಕ್ ಮತ್ತೆ ಅವ್ರೆಲ್ಲ ಇದೇವಲ್ಲ, ಅವ್ರಿಗೆ ದುಡ್ಡು ಅಂತ ಅವ್ರು ತಾಯಿ ಸತ್ತಾಗಿತ್ತು ಅವ್ರು
ಹಾಗಾಗಿ ಭಾವಗ್ರಾಹಿ ಜನಾರ್ದನ ಅಂತ ನಮ್ಮ ಭಾವನೆಯನ್ನ ಭಗವಂತ ಸ್ವೀಕಾರ ಮಾಡ್ತಾನೆ.
ಅವ್ರು ಅಂತ ಹೇಳುವಂತ ಅವ್ರು ಯಾರು ಅಂತ ಕೇಳಿದ್ರ ಒಳ್ಳೇದಾಗುತ್ತೆ ತಾಯಿಗೆ
ಹಾಗೆ Varamahalakshmi habba ಅಂತಂದ್ರೆ ವರವನ್ನ ಕೊಡ್ತಕ್ಕಂಥವಳು ಅಂತ ಹೇಳಿ. ಮಹಾಲಕ್ಷ್ಮಿ ಅಂತಂದ್ರೆ ಹಲವಾರು ರೀತಿಯಲ್ಲಿ ನಮ್ಗೆಲ್ಲ ಸಂಪತ್ತುಗಳು ಕೂಡ ಮಹಾಲಕ್ಷ್ಮಿನೇ.
ಒಳ್ಳೇದಾದ್ರೆ
ಅದರಲ್ಲಿ ವಿಶೇಷವಾಗಿ Varamahalakshmi ಶ್ರಾವಣದ ಎರಡನೇ ಶುಕ್ರವಾರ, ಈ ಸತಿ ಮೂರನೇ ವಾರ ಬಂದಿದೆ.
ಹೌದು.
ಆದ್ರಿಂದ ಆ ವಿಶೇಷವಾದಂತಹ ಮಹಾಲಕ್ಷ್ಮಿ ಆರಾಧನೆಯನ್ನ ಮಾಡ್ತಕ್ಕಂಥದ್ದು, ವರವನ್ನ ಕೊಡ್ತಾಳೆ ಭಕ್ತರೆಲ್ಲರಿಗೂ ಕೂಡ. ಯಾರು ಯಾವ ಸಂಕಲ್ಪವನ್ನ ಉದ್ದೇಶವನ್ನ ಇಟ್ಕೊಂಡು ಪೂಜೆಯನ್ನು ಮಾಡ್ತಾರೋ ಅವರೆಲ್ಲರಿಗೂ ಕೂಡ ಆ ವರವನ್ನ ಕೊಡ್ತಾಳೆ, ಅನುಗ್ರಹವನ್ನ ಮಾಡ್ತಾಳೆ ಅಂತ ಹೇಳುವಂಥದ್ದು.
ವಿಡಿಯೋದಲ್ಲಿ ನಾವು
ಹಾಗಾಗಿ ಆವತ್ತಿನ ದಿವಸ ವಿಶೇಷವಾಗಿ ಈ ಮಹಾಲಕ್ಷ್ಮಿ ದೇವಸ್ಥಾನ ಇತ್ಯಾದಿ ದೇವಸ್ಥಾನಗಳಲ್ಲಿ ಒಳ್ಳೆಯದಂತಹ ಆ ಲಕ್ಷ್ಮಿಯ ಆರಾಧನೆಯನ್ನ ಎಲ್ಲವನ್ನ ಮಾಡ್ತಾರೆ ಅಂತ ಹೇಳುವಂಥದ್ದು.
ಈ ದೇವಸ್ಥಾನ ಎಲ್ ಬರುತ್ತೆ, ಇದ್ರ ಅಡ್ರೆಸ್ ತಿಳಿಸ್ಕೊಡೋದಾದ್ರೆ?
ಅಡ್ರೆಸ್ ಇದನ್ನ ಹುಣಸೂರು ತಾಲೂಕು ಅಣಗೂರು ರಸ್ತೆ, ಕೂಡ್ಲೂರು, ಲಕ್ಷ್ಮೀಪುರ ಅಂತ ಬರ್ತದೆ.
ಹ್ಮ್ ಏನೆಲ್ಲ ವಿಶೇಷತೆ ಇದೆ ಅಂತ?
ಇಲ್ಲಿ ಶಾಸ್ತ್ರ ಮುಖಾಂತರ ಇರ್ತದೆ, ತಡವಾಡ ಮುಖಾಂತರ ಇರ್ತದೆ.
ಹ್ಮ್.
ಇಲ್ಲಿ ಸೋಮವಾರ ಒಂದು ಬಿಟ್ಟು ಬಾಕಿ ದಿವಸ ಇರ್ತದೆ. ಹತ್ತು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ಗಂಟನೂ ಇಲ್ಲಿ ಶಾಸ್ತ್ರ ಮುಖಾಂತರ ತಡವಾಡ ಮುಖಾಂತರ ಇರ್ತದೆ. ಇಲ್ಲಿ ಯಾರು ಬೇಡ್ಕೊಂಡು ಒಂದು ಭಕ್ತಿಲಿ ಹೋಗ್ತಾರೆ, ಯಾರು ಒಂದು ಮನಸ್ಸಲ್ಲಿ ಬೇಡ್ಕೊಂಡು ಹೋಗ್ತಾರೆ, ಅದು ನಡೀತದೆ. ಇಲ್ಲಿ ನಮ್ಮ ತಾಯಿ ಹತ್ರ ಕೇಳ್ಕೊಳ್ಳೋದು ಏನಂದ್ರೆ, ನೀವು ಯಾವುದನ್ನು ಚಿನ್ನ ದುಡ್ಡು ಇವೆರಡು ಒಪ್ಕೋಬೇಡಿ, ದಯವಿಟ್ಟು ನೀವು ದುಡ್ಡುಗೋಸ್ಕರ ಇಲ್ಲಿ ಯಾವ್ದು ನಡೆಸಲ್ಲ. ನೀವು ಒಪ್ಕೊಂಡ್ರು ನೀವು ಏನ್ ಮಾಡೋಕ್ಕಾಗಲ್ಲ. ನೀವು ಗೆದ್ದ ಅಂತ ಕೇಳ್ಕ ಒಳ್ಳೇದಾಗಿ ನಿಮ್ಗೆ ಭೂಮಿ ಆಗ್ಲಿ, ಕೋರ್ಟು ಕಚೇರಿ ಆಗ್ಲಿ, ಸಂತಾನ ಆಗ್ಲಿ, ಮಕ್ಕಳ ಫಲ ಆಗ್ಲಿ, ಇನ್ನೊಂದು ರೋಗಷ್ಟೇ ಆಗ್ಲಿ, ಪಾಸು ಫೈಲ ಇದಾಗ್ಲಿ, ಕೆಲಸ ಕಾರ್ಯಗಳಾಗ್ಲಿ, ಯಾವುದೇ ಬೇಡ್ಕ ನಡೆದ್ರು ನಿಮ್ಮ ಕೈಲಾದಂತ ಬಂದು ಅನ್ನದಾನನ ಪ್ರಸಾದ ನೀನು ದಾಸಭವನ ಮಾಡ್ಕೊಂಡು ನಾಲ್ಕು ಜನಕ್ಕೆ ಹಾಕಿ ಅಂತ ನಾವು ಇಲ್ಲಿ ಕೇಳ್ಕೊತೀವಿ ಹೊರತು ನೀವು ನಮಗೂ ಕೊಡಬೇಡಿ, ದುಡ್ಡು ನಮಗೂ ಕೊಂತಂದು ಕೊಡಕ್ ಹೋಗ್ಬೇಡಿ. ನೀವು ಕೊಟ್ರೆ ನಾನ್ ಚೆನ್ನಾಗಿರ್ತೀನಿ ಹೊರತು ನಿಮ್ಮಿಂದ ನಾನ್ ಚೆನ್ನಾಗಿರ್ತೀನಿ ಹೊರತು ನಮ್ಗಿಂದ ನೀವೇನು ಇರಲ್ಲ. ಅದಕ್ಕೋಸ್ಕರ ನಾವು ನಿಮ್ಮನ್ನ ಕೇಳ್ಕೊತಾ ಇದೀವಿ.